ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನರಗಳು ಮನುಷ್ಯನ ದೇಹದ ಪ್ರಮುಖ ಅಂಗವಾಗಿದೆ. ಅವು ಸರಿಯಾಗಿದ್ದರೆ ಉಸಿರಾಟ, ಸ್ಪರ್ಶ, ಸ್ನಾಯುಗಳು ಎಲ್ಲವೂ ಸರಿಯಾಗಿರುತ್ತವೆ. ಒಂದು ವೇಳೆ ನರಗಳು ದುರ್ಬಲವಾದರೆ ಎಲ್ಲವೂ ಅಸ್ತವ್ಯಸ್ತವಾಗುತ್ತದೆ. ನಮ್ಮ ಆಹಾರದಲ್ಲಿ ಎಲ್ಲ ಪೋಷಕಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ನರಗಳು ಶಕ್ತಿಯುತವಾಗಿರುತ್ತವೆ. ಇಂದಿನ ಯಾಂತ್ರಿಕ ಯುಗದಲ್ಲಿ ಅನೇಕ ಜನರಿಗೆ ಸರಿಯಾದ ಸತ್ವಯುತವಾದ ಆಹಾರ ಸಿಗುವುದಿಲ್ಲ. ಈಗಿನ ಕಾಲದಲ್ಲಿ ಕೆಲಸದ ಒತ್ತಡದಲ್ಲಿ ಬೇಗ ಬೇಗನೆ ಏನಾದರೂ ಒಂದು ತಿಂದು ಹೋಗುವ ಅವಸರದಲ್ಲಿ ಅವರಿಗೆ ಯಾವುದೇ ಸತ್ವಯುತ ಆಹಾರವನ್ನು ಸೇವಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಏನೋ ಒಂದು ಹೊರಗಡೆ ಸಿಕ್ಕ ಆಹಾರವನ್ನು ತಿಂದು ಹೋಗುವ ಅನಿವಾರ್ಯತೆ ಕೆಲವರಿಗೆ ಇರುತ್ತದೆ. ಹೀಗಾಗಿ ಅನೇಕರು ನರಗಳ ದೌರ್ಬಲ್ಯದಿಂದ ಬಳಲುತ್ತಿರುತ್ತಾರೆ. ಹೆಚ್ಚಾಗಿ ಸಕ್ಕರೆ ಕಾಯಿಲೆ ಇದ್ದವರು ಹಾಗೂ ವೃದ್ಧರು, ಹೀಗೆ ಅನೇಕರು ನರಗಳ ದೌರ್ಬಲ್ಯದಿಂದ ಬಳಲುತ್ತಿರುತ್ತಾರೆ. ನರಗಳು ದುರ್ಬಲವಾದರೆ ತಲೆನೋವು, ನಿಶ್ಶಕ್ತಿ, ಸ್ನಾಯುಗಳ ನೋವು, ಕಣ್ಣು ನೋವು, ಬಾಯಿ ಒಣಗುವುದು ಇತ್ಯಾದಿ ಅನೇಕ ಸಮಸ್ಯೆಗಳಿಂದ ಬಳಲಬೇಕಾಗುತ್ತದೆ. ಆದ್ದರಿಂದ ಈ ಎಲ್ಲ ನರಗಳ ವ್ಯಾಧಿ ನಿರ್ಮೂಲನೆಗಾಗಿ ಈ ಕೆಳಕಂಡ ಶ್ಲೋಕವನ್ನು ಪ್ರತಿನಿತ್ಯ ಮೂರು ಬಾರಿ ಹೇಳಿಕೊಳ್ಳುವುದರಿಂದ ಯಾವುದೇ ನರವ್ಯಾಧಿ ಇದ್ದರೂ ನಿರ್ಮೂಲನೆಯಾಗುತ್ತದೆ. ಈಗ ಆ ಶ್ಲೋಕ ನೋಡೋಣ. ಸತ್ಯ ಸಂಕಲ್ಪನು ಸದಾ ಎಪ್ಪತ್ತೆರಡು ಸಹಸ್ರದೊಳು ಮೂವತ್ತು ನಾಲ್ಕು ಲಕ್ಷದೈವತ್ತಾರು ಸಹಸ್ರ ಚಿತ್ಪ್ರಕೃತಿ ಒಡಗೂಡಿ ಪರಮ ಸುನಿತ್ಯ ಮಂಗಳ ಮೂರ್ತಿ ಭಕ್ತರ ತೆತ್ತಿಗನು ತಾನಾಗಿ ಸರ್ವತ್ರದಲ್ಲಿ ಸಂತೈಪ. ಈ ಶ್ಲೋಕವನ್ನು ಪ್ರತಿನಿತ್ಯ ಮೂರು ಬಾರಿ ಹೇಳಿಕೊಳ್ಳುವುದರಿಂದ ಯಾವುದೇ ನರಗಳ ತೊಂದರೆ ಇದ್ದರೂ ಬೇಗನೆ ನಿರ್ಮೂಲವಾಗಿ ಆರೋಗ್ಯದಿಂದ ಇರಬಹುದಾಗಿದೆ.